Nikah ಮಾಡುವುದು ಸುನ್ನತಾಗಿದೆ, ಆದರೆ ವರನು ಲೇಟಾಗಿ ಬರುವುದು ಇದು ಏನು? ನಿಕಾಹ್ ಸುನ್ನತಾಗಿದೆ, ವರನನ್ನು ಒನಕೆಯಿಂದ ತಡೆದು ಅವನಲ್ಲಿ ದುಡ್ಡು ಕೇಳುವುದು ಇದು ಯಾವ ರೀತಿ? ನಿಕಾಹ್ ಸುನ್ನತಾಗಿದೆ, ನಿಕಾಹ್ ಆಗುವ ಮುಂಚೆ ವರನ ತಲೆ ಮೇಲೆ ವಧು, ವಧುವನ ತಲೆ ಮೇಲೆ ವರ ಅಕ್ಕಿ ಅಥವಾ ಹೂಗಳನ್ನು ಹಾಕುವುದು ಇದು ಏನು? ನಿಕಾಹ್ ಸುನ್ನತಾಗಿದೆ, ವರನು ಸ್ಟೇಜ್ ಏರಿದ ನಂತರ ಅವನ ಚಪ್ಪಲಿಗಳನ್ನು ಕದಿಯುವುದು ಇದೇನಾಗಿದೆ? ಇವತ್ತು ಬಹಳಷ್ಟು ಜನ ಮದುವೆಗಳಲ್ಲಿ ಡಿಜೆಗಳನ್ನು ಹಚ್ಚುವುದು, ಸಿಂಗರ್ಗಳನ್ನು ಕರೆಸುವುದು, ಮದುವೆಯಲ್ಲಿ ಪಟಾಕಿಗಳನ್ನು ಹೊಡೆಯುವುದು, ಮತ್ತೆ ಮದುವೆಯಲ್ಲಿ ಡ್ಯಾನ್ಸ್ಗಳನ್ನು ಮಾಡುವುದು, ಈ ರೀತಿ ಎಲ್ಲ ಕಾರ್ಯಗಳನ್ನು ಮಾಡುತ್ತಾ ಇರುತ್ತಾರೆ. ಆದರೆ ಪ್ರೀತಿಯ ಸಹೋದರರೇ, ಈ ರೀತಿ ಮಾಡುವುದು ತಪ್ಪಾಗಿದೆ, ಇದು ಹರಾಮಾಗಿದೆ. ಈ ಕೆಲಸ ಎಲ್ಲ ನಿಷೇಧವಾಗಿವೆ. ಈ ಯಾವ ಕೆಲಸಗಳನ್ನು ನಾವು ನಮ್ಮ ಮದುವೆಯಲ್ಲಿ ಮಾಡಬಾರದು. ನಿಕಾಹ್ ಸುನ್ನತಾಗಿದೆ. ನಿಕಾಹ್ ಎಲ್ಲ ಪ್ರವಾದಿಗಳ ಸುನ್ನತಾಗಿದೆ. ಯಾರಾದರೂ ನಿಕಾಹ್ ಇದು ಪ್ರವಾದಿಗಳ ಸುನ್ನತಾಗಿದೆ, ನಮ್ಮ ಪ್ರವಾದಿಗಳ ಸುನ್ನತಲ್ಲ ಎಂದು ಈ ಒಂದು ಸುನ್ನತಿನಿಂದ ವಂಚನೆ ಆಗಬಾರದೆಂದು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು. ಅನ್ ನಿಕಾಹು ಮಿನ್ ಸುನ್ನತಿ, ನಿಕಾಹ್ ನನ್ನ ಸುನ್ನತಾಗಿದೆ. ಅನುಯಾಯಿಗಳಲ್ಲಿ ಯಾರೂ ಸಹ ಈ ಸುನ್ನತನ್ನು ಬಿಡಬಾರದು. ನಿಕಾಹ್ ಮಾಡಿಕೊಳ್ಳುವ ಸಾಮರ್ಥ್ಯ ಇದ್ದೂ ಸಹ ಯಾರು ನಿಕಾಹ್ ಮಾಡಿಕೊಳ್ಳುವುದಿಲ್ಲವೋ ಅವರು ನಮ್ಮವರಲ್ಲ ಎಂದು ಹೇಳಲಾಗಿದೆ. ಪ್ರೀತಿಯ ಸಹೋದರರೇ, ನಿಕಾಹ್ ಅಂಬಿಯಾಗಳ ಸುನ್ನತಾಗಿದೆ, ಅಲ್ಲಾಹನ ಆಜ್ಞೆಯಾಗಿದೆ. ನಿಕಾಹ್ ಈಮಾನಿನ ರಕ್ಷಣೆಯ ಭದ್ರಕೋಟೆಯಾಗಿದೆ, ಕಣ್ಣುಗಳ ವ್ಯಭಿಚಾರದಿಂದ ಉಳಿಸುವ ವಸ್ತಾಗಿದೆ. ಆದ್ದರಿಂದ ನಿಕಾಹ್ ಮಾಡುವುದರಲ್ಲಿ ತಡ ಮಾಡಬಾರದು. ಗಂಡಾಗಲಿ ಹೆಣ್ಣಾಗಲಿ ಮದುವೆಯ ವಯಸ್ಸಿಗೆ ತಲುಪಿದ ತಕ್ಷಣವೇ ತಂದೆ ತಾಯಿಗಳ ಕರ್ತವ್ಯವೇನೆಂದರೆ ಆದಷ್ಟು ಬೇಗ ಅವರಿಗೆ ನಿಕಾಹ್ ಮಾಡಬೇಕು, ಆದಷ್ಟು ಬೇಗ ಅವರಿಗೆ ಮದುವೆ ಮಾಡಬೇಕು. ಪ್ರೀತಿಯ ಸಹೋದರರೇ, ಹದೀಸಿನಲ್ಲಿ ಬಂದಿದೆ, ಮೂರು ವಸ್ತುಗಳಲ್ಲಿ ಆತುರ ಪಡಬೇಕು. ನಂಬರ್ ಒಂದು, ನಮಾಜಿನ ಸಮಯವಾದರೆ ಆದಷ್ಟು ಬೇಗ ನಮಾಜ್ ನಿರ್ವಹಿಸಬೇಕು, ತಡ ಮಾಡಲೇಬಾರದು. ನಂಬರ್ ಎರಡು, ಯಾರಾದರೂ ಮರಣ ಹೊಂದಿದರೆ ಆದಷ್ಟು ಅವರ ಮೃತ ಶರೀರವನ್ನು ದಫನ್ ಮಾಡಬೇಕು. ನಂಬರ್ ಮೂರು, ಗಂಡು ಮಗ ಅಥವಾ ಹೆಣ್ಣು ಮಗಳು ಮನೆಯಲ್ಲಿ ಮದುವೆಯ ಪ್ರಾಯಕ್ಕೆ ತಲುಪಿದಾಗ ಆದಷ್ಟು ಬೇಗ ಅವರಿಗೆ ನಿಕಾಹ್ ಮಾಡಿಕೊಡಬೇಕು. ನಮಾಜನ್ನು ಸರಿಯಾದ ಸಮಯದಲ್ಲಿ ನಿರ್ವಹಿಸಲಿಲ್ಲ ಎಂದರೆ ಆ ಸಮಯ ಮತ್ತೆ ಬರುವುದಿಲ್ಲ, ಏಕೆಂದರೆ ಕಳೆದು ಹೋದ ಸಮಯ ಮತ್ತೆ ವಾಪಸ್ಸು ಬರುವುದಿಲ್ಲ. ಮೈಯತಿಗೆ ತಡವಾಗಿ ದಫನ ಮಾಡಿದರೆ ಮೈಯತ್ತಿನ ಶರೀರ ದಪ್ಪವಾಗಲು ಮತ್ತು ಕೊಳೆಯುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಮದುವೆಯಲ್ಲಿ ತಡ ಮಾಡಿದರೆ ಮಗ ಅಥವಾ ಮಗಳು ಎಂತಹ ಕೆಲಸ ಮಾಡಬಹುದೆಂದರೆ ಆ ಕೆಲಸಗಳಿಂದ ತಂದೆ ತಾಯಿ ಸಮಾಜದಲ್ಲಿ ಮುಖ ಮುಚ್ಚಿಕೊಂಡು ಮುಖ ತಗ್ಗಿಸಿಕೊಂಡು ತಿರುಗಾಡುವ ಪರಿಸ್ಥಿತಿ ಬರುತ್ತದೆ. ಆದ್ದರಿಂದ ನಮಾಜಿನ ಸಮಯವಾದರೆ ಮೊದಲು ನಾವು ನಮಾಜ್ ನಿರ್ವಹಿಸಬೇಕು. ಯಾರಾದರೂ ಮರಣ ಹೊಂದಿದರೆ ಅವರ ಮಯ್ಯಿತನ್ನು, ಅವರ ಶರೀರವನ್ನು ನಾವು ಬಹಳ ಬೇಗನೆ ದಫನ್ ಮಾಡಬೇಕು. ಅವರಿಗಾಗಿ ಇವರಿಗಾಗಿ ಕಾಯುವಂತೆ ಇಲ್ಲ, ಆದಷ್ಟು ಬೇಗ ನಾವು ಮಾಡಬೇಕು. ಅದೇ ಪ್ರಾಯಕ್ಕೆ ತಲುಪಿದ ಗಂಡು ಮಗ ಅಥವಾ ಹೆಣ್ಣು ಮಗಳಾಗಲಿ ಅವರಿಗೆ ಆದಷ್ಟು ಬೇಗ ನಾವು ಮದುವೆಯನ್ನು ಮಾಡಿಕೊಡಬೇಕು, ನಿಕಾಹ್ ಮಾಡಿಕೊಡಬೇಕು. ಒಟ್ಟಿನಲ್ಲಿ ನಿಕಾಹ್ ಒಂದು ಸುನ್ನತಾಗಿದೆ. ಮದುವೆ ಮುಂಚೆ ಏನಾಗುತ್ತೆ ಗೊತ್ತಾ? ಇನ್ವಿಟೇಷನ್ ಕಾರ್ಡ್ಗಳನ್ನು ಹಾಕಿಸಲಾಗುತ್ತದೆ, ಸಂಬಂಧಿಕರಲ್ಲಿ, ಗೆಳೆಯರಲ್ಲಿ, ಫ್ಯಾಮಿಲಿಗಳಲ್ಲಿ ಹಂಚಲಾಗುತ್ತದೆ. ನಂತರ ವರನ ಹೆಸರು ಹಾಕಲಾಗುತ್ತದೆ, ಎಲ್ಲಿ ನಿಕಾಹ್ ಆಗುತ್ತದೆ ಅದರ ವಿಳಾಸವನ್ನು ಹಾಕಲಾಗುತ್ತದೆ, ಯಾವ ದಿನ ಇರುತ್ತದೆ, ಯಾವ ಸಮಯ ಇರುತ್ತದೆ ಎಂದು ಹೇಳಿ ಅದರಲ್ಲಿ ಮೆನ್ಷನ್ ಮಾಡುತ್ತಾರೆ. ಈಗ ಮದುವೆಯ ದಿನ ಬರುತ್ತದೆ, ಸಮಯನೂ ಸಹ ಬರುತ್ತದೆ. ಇನ್ವೈಟ್ ಮಾಡಿದ ಎಲ್ಲ ಜನರು ಹಾಜರಾಗಿರುತ್ತಾರೆ. ಆದರೆ ಯಾರ ನಿಕಾಹ್ ಇದೆ ಅವರೇ ಅಲ್ಲಿ ಇರುವುದಿಲ್ಲ. ಪಾಪ ವರನೇ ಇನ್ನೂ ಬಂದಿರುವುದಿಲ್ಲ. ಪ್ರಶ್ನೆಗಳು ಆಗ್ತಾ ಇರುತ್ತವೆ, ವರ ಎಲ್ಲಿದ್ದಾನೆ, ದೂಲ ಎಲ್ಲಿದ್ದಾನೆ, ಇನ್ನು ಏಕೆ ಬಂದಿಲ್ಲ? ಆಗ ಉತ್ತರ ಸಿಗುತ್ತದೆ, ಇನ್ನು ವರ ಇನ್ನು ಹೂವನ್ನು ಹಾಕಿಕೊಂಡಿಲ್ಲ, ಸೆಹರಾವನ್ನು ಕಟ್ಟಿಕೊಂಡಿಲ್ಲ, ರೆಡಿಯಾಗಿಲ್ಲ, ಇನ್ನು ವರನ ವಾರಫೇರಿ ಮುಗುದಿಲ್ಲ, ಇನ್ನು ವರ ಸ್ನಾನ ಮಾಡಿಲ್ಲ, ಇನ್ನು ವರನಿಗೋಸ್ಕರ ಸೆಹರಾವನ್ನು ತೆಗೆದುಕೊಂಡು ಹೋಗಿಲ್ಲ, ವರನ ಆಪ್ತರೂ ಸಹ ಬಂದಿಲ್ಲವಂತೆ. ಒಟ್ಟಿನಲ್ಲಿ ಪ್ರೀತಿಯ ಸಹೋದರರೇ, ಈ ದುಲ್ಹ ವರ ಎಲ್ಲರನ್ನು ಎರಡು ಮೂರು ಗಂಟೆಗಳ ಕಾಲ ಮುಸೀಬತ್ತಿನಲ್ಲಿ ಕಷ್ಟದಲ್ಲಿ ಹಾಕಿ ಸೆಹರಾವನ್ನು ಹುಟ್ಟಿಕೊಂಡು ಬಟ್ಟೆಗಳನ್ನು ಹಾಕಿಕೊಂಡು ಹೆಣ್ಣು ಮಕ್ಕಳ ವಾರಫೇರಿ ಮುಗಿದ ನಂತರ ಆ ಹೆಣ್ಣು ಮಕ್ಕಳ ಗುಂಪಿನಿಂದ ಹೊರಗಡೆ ಬರುತ್ತಾನೆ. ಮತ್ತೆ ಈಗ ಈ ವರನನ್ನು ಬಾಗಿಲಲ್ಲೇ ಕೆಲವರು ತಡೆದು ಬಿಡುತ್ತಾರೆ, ಒಣಕೆಯನ್ನು ಹಿಡಿದು ತಡೆಯುತ್ತಾರೆ. ಏನಾದರೂ ಕೊಟ್ಟರೆ ಮಾತ್ರ ನಿಮಗೆ ಒಳಗಡೆ ಬಿಡುತ್ತೇವೆ, ಇಲ್ಲದಿದ್ದರೆ ಒಳಗಡೆ ಬಿಡುವುದಕ್ಕೆ ಚಾನ್ಸೇ ಇಲ್ಲ. ಈಗ ವರ ಅಥವಾ ವರನ ಮನೆಯ ಕಡೆಯವರು ಏನಾದರೂ ಉಡುಗೊರೆ ಕೊಟ್ಟು, ಏನಾದರೂ ಸ್ವಲ್ಪ ದುಡ್ಡನ್ನು ಕೊಟ್ಟು ಅವರಿಗೆ ಮುಂದುವರಿಯುತ್ತಾರೆ. ಈಗ ಪ್ರೀತಿಯ ಸಹೋದರರೇ, ವರ ಒಳಗಡೆ ಹೋದ ನಂತರ ವಧುವಿನ ಹತ್ತಿರ ಹೋಗುತ್ತಾನೆ. ವಧುವಿನ ಹತ್ತಿರ ಹೋಗಿ ವಧುವಿನ ತಲೆಯ ಮೇಲೆ ಅಕ್ಕಿ ಅಥವಾ ಹೂಗಳನ್ನು ಹಾಕಿಸುತ್ತಾರೆ. ಅದಾದ ನಂತರ ವಧು ವರವಿನ ತಲೆಯ ಮೇಲೆ ಅಕ್ಕಿ ಅಥವಾ ಹೂಗಳನ್ನು ಹಾಕುತ್ತಾರೆ. ಈಗ ಅದೆಲ್ಲ ಮುಗಿಸಿಕೊಂಡು ಸ್ಟೇಜ್ ಮೇಲೆ ಬರುವ ಸಮಯ.
ಈಗ ಸ್ಟೇಜ್ ಮೇಲೆ ಬಂದಾಗ ಸ್ಟೇಜ್ ಮೇಲೆ ಏರುವ ಸಮಯದಲ್ಲಿ ಚಪ್ಪಲಿಯನ್ನು ಅಲ್ಲಿ ಬಿಟ್ಟು ಸ್ಟೇಜ್ ಹೇರುತ್ತಾನೆ. ಆ ಚಪ್ಪಲಿ ಬಿಟ್ಟ ತಕ್ಷಣವೇ ಆ ವರನ ಚಪ್ಪಲಿಗಳು ಮಾಯ ಮಾಡಿಬಿಡುತ್ತಾರೆ, ಅಲ್ಲಿಂದ ಎತ್ತಿಕೊಂಡು ಬಿಡುತ್ತಾರೆ. ಪ್ರೀತಿಯ ಸಹೋದರರೇ, ಈ ಕೆಲವು ಸಂಪ್ರದಾಯಗಳು ಪ್ರತಿಯೊಂದು ನಿಕಾಹದಲ್ಲಿ ಸಾಮಾನ್ಯವಾಗಿ ಕಂಡುಬರುತ್ತಾ ಇವೆ. ಆದರೆ ಇನ್ನು ಬಹಳಷ್ಟು ಸಂಪ್ರದಾಯಗಳನ್ನು ಜನರು ರೂಢಿ ಮಾಡಿಕೊಂಡಿದ್ದಾರೆ. ನೋಡಿ, ನಿಕಾಹ್ ಸುನ್ನತಾಗಿದೆ, ಆದರೆ ಈ ಸುನ್ನತ್ತು ನಮ್ಮ ಆಸೆಗಳಲ್ಲಿ, ಜನರ ಅಜ್ಞಾನಗಳಲ್ಲಿ, ಹೆಣ್ಣು ಮಕ್ಕಳ ಅರ್ಮಾನ್ಗಳಲ್ಲಿ, ಆಸೆಗಳಲ್ಲಿ ಈ ಸುನ್ನತ್ ಇವತ್ತು ದಫನ್ ಆಗಿಬಿಟ್ಟಿದೆ. ನಾವು ಸುನ್ನತ್ತೆಂದು ನಿಕಾಹ್ ಮಾಡುತ್ತಾ ಇದ್ದೇವೆ, ಆದರೆ ಅದರ ಜೊತೆಗೆ ಏನೆಲ್ಲ ಇವು ಅನಾಚಾರಗಳನ್ನು ನಾವು ಮಾಡುತ್ತಾ ಇದ್ದೇವೆ. ಪ್ರೀತಿಯ ಸಹೋದರರೇ, ಸ್ವಲ್ಪ ಆಲೋಚಿಸಿ. ನಿಕಾಹ್ ಮಾಡುವುದು ಸುನ್ನತಾಗಿದೆ, ಆದರೆ ವರನು ಲೇಟಾಗಿ ಬರುವುದು ಇದು ಏನು? ನಿಕಾಹ್ ಸುನ್ನತಾಗಿದೆ, ವರನನ್ನು ಒಣಕೆಯಿಂದ ತಡೆದು ಅವನಲ್ಲಿ ದುಡ್ಡು ಕೇಳುವುದು ಇದು ಯಾವ ರೀತಿ? ನಿಕಾಹ್ ಸುನ್ನತಾಗಿದೆ, ಆದರೆ ಪರದ ಇಲ್ಲದ ಹಾಗೆ ವರನ ಮುಂದೆ ಹೆಣ್ಣು ಮಕ್ಕಳು ಬರುವುದು ಇದು ಏನಾಗಿದೆ? ನಿಕಾಹ್ ಸುನ್ನತಾಗಿದೆ, ನಿಕಾಹ್ ಆಗುವ ಮುಂಚೆ ವರನ ತಲೆ ಮೇಲೆ ವಧು, ವಧುವನ ತಲೆ ಮೇಲೆ ವರ ಅಕ್ಕಿ ಅಥವಾ ಹೂಗಳನ್ನು ಹಾಕುವುದು ಇದು ಏನು? ನಿಕಾಹ್ ಸುನ್ನತಾಗಿದೆ, ವರನು ಸ್ಟೇಜ್ ಏರಿದ ನಂತರ ಅವನ ಚಪ್ಪಲಿಗಳನ್ನು ಕದಿಯುವುದು ಇದೇನಾಗಿದೆ? ನಿಕಾಹ್ ಸುನ್ನತಾಗಿದೆ, ಆದರೆ ವರ ತನ್ನ ಗಡ್ಡದ ಕೂದಲುಗಳನ್ನು ಬೋಳಿಸಿಕೊಂಡು ಕ್ಲೀನ್ ಶೇವ್ ಮಾಡಿಕೊಂಡು ಬರ್ತಾ ಇದ್ದಾನೆ, ಇದೇನು? ಪ್ರಿಯ ಸಹೋದರರೇ, ನಿಕಾಹ್ ಸುನ್ನತಾಗಿದೆ, ಆದರೆ ದುಬಾರಿ ವಸ್ತುಗಳನ್ನು ಖರ್ಚು ಮಾಡುತ್ತಾ, ದುಬಾರಿ ವಸ್ತುಗಳನ್ನು ಯೂಸ್ ಮಾಡುತ್ತಾ, ದುಬಾರಿ ದುಬಾರಿ ಸ್ಟೇಜ್ಗಳು ಹಾಕುವುದು ಇದೇನಾಗಿದೆ? ನಿಕಾಹ್ ಸುನ್ನತಾಗಿದೆ, ನಿಕಾಹ್ಕಾಗಿ ಜನರನ್ನು ಕಾಯಿಸುವುದು, ವೆಯ್ಟ್ ಮಾಡಿಸುವುದು ಇದೇನಾಗಿದೆ? ನಿಮ್ಮ ಮದುವೆಯಲ್ಲಿ ವಯಸ್ಕರು ಇರುತ್ತಾರೆ, ನಿಮ್ಮ ಮದುವೆಯಲ್ಲಿ ಇಮಾಮ್ ಸಾಹಬ್ರವರು ಪಾಪ ಕಾಯುತ್ತಾ ಕುಳಿತುಕೊಂಡಿರುತ್ತಾರೆ, ಇನ್ನು ಕಡೆ ಕಾಜಿ ಸಾಹಬ್ರವರು ಕಾಯುತ್ತಾ ಕುಳಿತುಕೊಂಡಿರುತ್ತಾರೆ. ಯಾರು ನಿಮ್ಮ ನಿಕಾಹದಲ್ಲಿ ಭಾಗವಾಗಲಿಕ್ಕೆ ಅಂಗಡಿಗಳನ್ನು, ಕೆಲಸಗಳನ್ನು ಬಿಟ್ಟು ಬಂದಿರುತ್ತಾರೆ, ಯಾರೋ ಮನೆಯಲ್ಲಿ ರೋಗಿಗಳನ್ನು ಬಿಟ್ಟು ಬಂದಿರುತ್ತಾರೆ. ಆದರೆ ಇಲ್ಲಿ ವಿಳಂಬವೇ ವಿಳಂಬ, ಲೇಟೇ ಲೇಟಾಗಿ ಮಾಡುತ್ತಾ ಇದ್ದಾರೆ. ಪ್ರೀತಿಯ ಸಹೋದರರೇ, ಜೀವನದ ಪ್ರತಿಯೊಂದು ಕ್ಷಣ ಅಮೂಲ್ಯವಾಗಿದೆ. ಪ್ರತಿಯೊಂದು ಕ್ಷಣದ ಬಗ್ಗೆ ಅಲ್ಲಾಹನಲ್ಲಿ ಉತ್ತರ ಕೊಡಬೇಕು. ಎಲ್ಲ ಜನರ ನಷ್ಟವಾದ ಸಮಯ ಯಾರ ಜವಾಬ್ದಾರಿಯಾಗಿದೆ? ಆಲೋಚನೆ ಮಾಡಿ. ಒಟ್ಟಿನಲ್ಲಿ ಬಹಳಷ್ಟು ಸಮಯದ ನಂತರ ನಿಕಾಹ್ ಆಗುತ್ತದೆ, ನಿಕಾಹ್ ಮುಕ್ತಾಯವಾಗುತ್ತದೆ. ನಂತರ ಒಂದು ವಿಚಿತ್ರವಾದ ಸಾಮೂಹಿಕ ಯುದ್ಧ ಪ್ರಾರಂಭವಾಗಿ ಬಿಡುತ್ತದೆ. ಅದೇನೆಂದರೆ ಊಟಕ್ಕಾಗಿ ಎಲ್ಲರೂ ನುಗ್ಗುವುದು. ನಿಕಾಹ್ ಮುಗಿದ ನಂತರ ಯಾವ ರೀತಿ ವಾತಾವರಣ ಇರುತ್ತದೆಂದರೆ, ಯುದ್ಧಕ್ಕಿಂತ ಮುಂಚೆ ಯಾರೋ ಕಹಳೆಯನ್ನು ಊದಿರಬಹುದು, ನಾವೆಲ್ಲರೂ ಸಾಮೂಹಿಕವಾಗಿ ನುಗ್ಗೋಣ ಎಂದು ಎಲ್ಲರೂ ಊಟದ ರೂಮಿಗೆ ಹೋಗುತ್ತಾ ಇರುತ್ತಾರೆ. ಎಲ್ಲಿ ಊಟದ ವ್ಯವಸ್ಥೆ ಇರುತ್ತದೋ ಅಲ್ಲಿ ಎಲ್ಲರೂ ಹೋಗುತ್ತಾ ಇರುತ್ತಾರೆ. ನೋಡಿ, ಯಾರ್ರೀ ಅದು ಹೇಳಿದ್ದು ನಾವು ಒಟ್ಟಾಗಿಲ್ಲ, ಒಗ್ಗಟ್ಟಾಗಿಲ್ಲ ಎಂದು. ನಾವು ಯಾವ ವಿಷಯದಲ್ಲಿ ಒಗ್ಗಟ್ಟಿನಲ್ಲಿ ಇರುತ್ತೀವೋ ಇಲ್ಲ ಗೊತ್ತಿಲ್ಲ, ಆದರೆ ಊಟದ ವಿಷಯದಲ್ಲಿ ನುಗ್ಗುವಾಗ ಒಟ್ಟಾಗಿ ನಾವು ನುಗ್ಗುತ್ತೇವೆ. ಯಾರು ಮುನ್ನುಗ್ಗಿ ಮೊದಲು ಕುಳಿತುಕೊಳ್ಳುತ್ತಾರೋ ಅವರೇ ಅದರಲ್ಲಿ ವಿಜಯಿಗಳು. ಈಗ ಊಟವನ್ನು ಬೇಸನ್ನಲ್ಲಿ ಇಟ್ಟುಕೊಂಡು ಬಂದಾಗ ಒಂದು ವೇಳೆ ಅದು ಬಿರಿಯಾನಿಯಿಂದ ತುಂಬಿ ಇದ್ದರೆ ಮಾಂಸದ ತುಂಡುಗಳು ಮಾತ್ರ ನಮ್ಮ ಪ್ಲೇಟಿನಲ್ಲಿ ಬರುತ್ತವೆ, ಬೇಸನ್ನಲ್ಲಿ ಬರೀ ರೈಸ್ ಮಾತ್ರ ವಾಪಸ್ಸು ಹೋಗುತ್ತದೆ. ಪ್ರೀತಿಯ ಸಹೋದರರೇ, ಈಗ ಊಟ ಮಾಡಿ ಹೊಟ್ಟೆ ತುಂಬಿ ಉಂಡ ನಂತರ ಈಗ ವರನಿಗೆ ಶುಭಾಶಯ ಹೇಳಬೇಕೆಂದು ಅವನಿಗೆ ಆಗ ನೆನಪಾಗುತ್ತದೆ. ಅದಕ್ಕಿಂತ ಮುಂಚೆ ಅವರಿಗೆ ನೆನಪೇ ಆಗುವುದಿಲ್ಲ. ಈ ಎಲ್ಲ ಮುಸೀಬತ್ತುಗಳು ನಮ್ಮ ಮದುವೆಗಳಲ್ಲಿ ಇವೆ. ಜನರು ತಮ್ಮ ಕಡೆಯಿಂದ ಸುನ್ನತ್ತಿನ ಹೆಸರಿನಲ್ಲಿ ಈ ಎಲ್ಲ ಅನಾಚಾರಗಳು, ಈ ಎಲ್ಲ ಮುಸೀಬತ್ತುಗಳನ್ನು ಹುಟ್ಟಿ ಹಾಕಿಕೊಂಡಿದ್ದಾರೆ. ಮದುವೆಗಳಲ್ಲಿ ಬ್ಯಾಂಡ್ ಬಾಜಾ ಹೊಡಿಸುವುದು ಇದು ಸುನ್ನತಲ್ಲ, ಪಟಾಕಿಗಳು ಹೊಡೆಯುವುದು ಸುನ್ನತಲ್ಲ, ಹಾಡುಗಳು ಹಾಕುವುದು ಸುನ್ನತಲ್ಲ, ಡಿಜೆಗಳು ಹಚ್ಚುವುದು ಸುನ್ನತಲ್ಲ, ವೇಸ್ಟ್ ಖರ್ಚು ಮಾಡುವುದು ಇದು ಸುನ್ನತಲ್ಲ. ಬೇರೆಯವರು ನೋಡಬೇಕು, ನಮ್ಮ ಹೆಸರನ್ನು ಹೇಳಬೇಕು ಎಂದೇಳಿ ತೋರಿಕೆಗಾಗಿ ನಾವು ಮದುವೆ ಮಾಡುವುದು ಇದು ಸುನ್ನತ್ ರೀತಿಯಲ್ಲ. ಪ್ರೀತಿಯ ಸಹೋದರರೇ, ಪ್ರವಾದಿ ಸಲ್ಲಲ್ಲಾಹು ತಾಲಾ ಅಲೈಹಿ ವಸಲ್ಲಂ ರವರು ತೋರಿಸಿಕೊಟ್ಟ ರೀತಿಯಲ್ಲಿ ನಾವು ನಿಕಾಹವನ್ನು ಸುಲಭಗೊಳಿಸಬೇಕು. ನಬಿರವರು ತೋರಿಸಿಕೊಟ್ಟ ರೀತಿಯಲ್ಲಿ ನಾವು ನಿಕಾಹವನ್ನು ಮಾಡಬೇಕಾಗಿದೆ. ಪ್ರೀತಿಯ ಸಹೋದರರೇ, ಇವತ್ತು ಬಹಳಷ್ಟು ಜನ ಮದುವೆಗಳಲ್ಲಿ ಡಿಜೆಗಳನ್ನು ಹಚ್ಚುವುದು, ಸಿಂಗರ್ಗಳನ್ನು ಕರೆಸುವುದು, ಮದುವೆಯಲ್ಲಿ ಪಟಾಕಿಗಳನ್ನು ಹೊಡೆಯುವುದು, ಮತ್ತೆ ಮದುವೆಯಲ್ಲಿ ಡ್ಯಾನ್ಸ್ಗಳನ್ನು ಮಾಡುವುದು, ಈ ರೀತಿ ಎಲ್ಲ ಕಾರ್ಯಗಳನ್ನು ಮಾಡುತ್ತಾ ಇರುತ್ತಾರೆ. ಆದರೆ ಪ್ರೀತಿಯ ಸಹೋದರರೇ, ಈ ರೀತಿ ಮಾಡುವುದು ತಪ್ಪಾಗಿದೆ, ಇದು ಹರಾಮಾಗಿದೆ. ಈ ಕೆಲಸ ಎಲ್ಲ ನಿಷೇಧವಾಗಿವೆ. ಈ ಯಾವ ಕೆಲಸಗಳನ್ನು ನಾವು ನಮ್ಮ ಮದುವೆಯಲ್ಲಿ ಮಾಡಬಾರದು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು, ನಿಕಾವನ್ನು ಎಷ್ಟು ಸುಲಭಗೊಳಿಸಿ ಎಂದರೆ ವ್ಯಭಿಚಾರ ಮಾಡುವುದು ಕಷ್ಟವಾಗಬೇಕು. ಆಸೆಗಳ ದಾಸರಾಗಿ ನಾವು ನಿಕಾವನ್ನು ಎಷ್ಟು ಕಷ್ಟ ಮಾಡಿಬಿಟ್ಟಿದ್ದೇವೆ ಎಂದರೆ ವ್ಯಭಿಚಾರ ಇವತ್ತು ಸುಲಭವಾಗಿದೆ. ನಿಕಾಗಿಂತ ವ್ಯಭಿಚಾರ ಮಾಡುವುದೇ ಸುಲಭವಾಗಿ ಬಿಟ್ಟಿದೆ. ಇವತ್ತು ಮದುವೆಯಲ್ಲಿ ವರನ ಕಡೆಯವರು ಲಕ್ಷಾಂತರ ರೂಪಾಯಿ ವರದಕ್ಷಿಣೆಗಳನ್ನು ಕೇಳುತ್ತಾ ಇದ್ದಾರೆ. ಅದರಲ್ಲಿ ದುಬಾರಿ ಕಾರುಗಳು, ಮೋಟಾರ್ ಸೈಕಲ್ಗಳು ಬೇರೆ ಬೇಡಿಕೆಯನ್ನು ಇಡುತ್ತಿದ್ದಾರೆ. ನೋಡಿ, ಚಪ್ಪಾಳೆ ಒಂದು ಕೈಯಿಂದ ತಟ್ಟಲು ಸಾಧ್ಯವೇ ಇಲ್ಲ, ಎರಡು ಕೈ ಜೋಡಿಸಿದರೆ ಮಾತ್ರ ಚಪ್ಪಾಳೆಯಾಗುತ್ತದೆ. ಕೆಲವೊಮ್ಮೆ ಹೆಣ್ಣು ಮಕ್ಕಳ ವತಿಯಿಂದ ಹೆಣ್ಣಿನ ಕಡೆಯಿಂದ ಬೇಡಿಕೆಗಳು ಶುರುವಾಗುತ್ತವೆ. ಒಳ್ಳೆಯ ಜಾಬ್ ಇದ್ದ ಹುಡುಗ ಬೇಕು, ಅದರಲ್ಲಿ ಗವರ್ನಮೆಂಟೇ ಜಾಬ್ ಬೇಕು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಗುಲಾಮ ಆಗಲಿ ಅಥವಾ ಆಗದೇ ಇರಲಿ, ಅದರಿಂದ ನಮಗೆ ಯಾವುದೇ ತೊಂದರೆ ಇಲ್ಲ.
ಗೌರ್ನಮೆಂಟಿನ ಗುಲಾಮನಾಗಿದ್ದರೆ ಸಾಕು. ಪ್ರೀತಿಯ ಸಹೋದರರೇ, ಹಾಗಿದ್ದರೆ ಮಾತ್ರ, ಗೌರ್ಮೆಂಟ್ ಜಾಬ್ ಇದ್ದರೆ ಮಾತ್ರ ನಾವು ಗಾಡಿ ಕೊಡುತ್ತೇವೆ, ಬಂಗಲೆ ಕೊಡುತ್ತೇವೆ, ಕೇಳಿದ ಹಣ ಸಹ ನಾವು ಕೊಡುತ್ತೇವೆ, ವರದಕ್ಷಿಣೆಯೂ ಸಹ ಕೊಡುತ್ತೇವೆ ಎಂದು ಹೀಗೆಲ್ಲ ಪ್ರೀತಿಯ ಸಹೋದರರೇ ಮಾಡುತ್ತೇವೆ. ಪ್ರೀತಿಯ ಸಹೋದರರೇ, ಈ ರೀತಿ ಮಾಡುವುದು ಸುನ್ನತು ಅಲ್ಲ, ಇದು ಶಾದಿ ಅಲ್ಲ ಪ್ರೀತಿಯ ಸಹೋದರರೇ, ಬರ್ಬಾದಿಯಾಗಿದೆ. ಇಂತಹ ಕೆಲಸಗಳನ್ನು ಅಲ್ಲಾಹ ತಬಾರಕ್ ವ ತಆಲಾ ಕ್ಷಮಿಸುವುದಿಲ್ಲ. ಪ್ರವಾದಿ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ರವರು ಯಾವತ್ತೂ ಇಷ್ಟಪಡುವುದಿಲ್ಲ. ನಿಕಾಹ್ ಒಂದು ಸರಳವಾದ ವಿಷಯವಾಗಿದೆ. ಎಷ್ಟು ಸರಳ, ಎಷ್ಟು ಸುಲಭ ಎಂದರೆ ಅದಕ್ಕಿಂತ ಸರಳ ಮತ್ತು ಸುಲಭವಾದ ಕಾರ್ಯ ಯಾವುದೇ ಇಲ್ಲ.